ಸ್ನೇಹಿತರೆ, ಒಬ್ಬ ಬಡ ರಿಕ್ಷಾ ಚಾಲಕನೊಬ್ಬ ಮಳೆಯಲ್ಲಿ ನೆನೆಯುತ್ತಿದ್ದ ಶ್ರೀಮಂತ ಕುಟುಂಬದ ಹುಡುಗಿಗೆ ಸಹಾಯ ಮಾಡಿದಾಗ ಏನಾಯಿತು? ಆದರೆ ಆ ರಿಕ್ಷಾ ಚಾಲಕ ಸಾಮಾನ್ಯ ವ್ಯಕ್ತಿಯಾಗಿರಲಿಲ್ಲ. ಅವನು ಎಂತಹ ವ್ಯಕ್ತಿ ಆಗಿದ್ದನೆಂದರೆ, ಅವನ ಬಗ್ಗೆ ಸತ್ಯ ತಿಳಿದ ನಂತರ ಆ ಹುಡುಗಿ ಆಘಾತಕ್ಕೊಳಗಾದಳು. ನಂತರ ಊಹಿಸಲು ಅಸಾಧ್ಯವಾದ ಏನೋ ಸಂಭವಿಸಿತು. ಸಂಜೆ 7 ಗಂಟೆ ಆಗಿತ್ತು. ಶಹರದ ಬೀದಿಯ ತುಂಬೆಲ್ಲ ಕತ್ತಲು ಆವರಿಸುತ್ತಿತ್ತು. ಆಕಾಶದಲ್ಲಿ ಗುಡುಗು ಕೇಳಿಸುತ್ತಿತ್ತು. ಮಳೆಯ ಹಗುರವಾದ ಹನಿಗಳು ಗಾಳಿಗೆ ಹಾರುತ್ತಿದ್ದವು. ಶಹರದ ಒಂದು ಪ್ರಸಿದ್ಧ ಕೆಫೆಯಿಂದ ಒಂದು ಬಿಳಿ BMW car ಹೊರಬಂದಿತ್ತು. ಖಂಡಿತವಾಗಿ ಕಾರು ದುಬಾರಿಯದಾಗಿತ್ತು. ಆದರೆ ಅದರಲ್ಲಿ ಕುಳಿತಿದ್ದ ಹುಡುಗಿ ಅದಕ್ಕಿಂತ ಹೆಚ್ಚು ಅಮೂಲ್ಯವಾಗಿ ಕಾಣುತ್ತಿದ್ದಳು. ಶಾಲಿನಿ ಶರ್ಮಾ, 26 ವರ್ಷ, ನಗರದ ಅತಿ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ ಸಿದ್ಧಾರ್ಥ್ ಶರ್ಮಾ ಅವರ ಮಗಳು. ಪಾರ್ಟಿ, ಹಣ, ಮೋಜು ಮಸ್ತಿ ಎಲ್ಲವೂ ಅವಳಿಗೆ ಸುಲಭವಾಗಿದ್ದವು. ಆದರೆ ಆ ದಿನ ಏನೋ ಭಿನ್ನವಾಗಿತ್ತು. ಅವಳ ಸ್ನೇಹಿತರು ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದರು ಮತ್ತು ಅವಳ ಕಾರ್ ಚಾಲಕ ಬೇರೆ ಕಾರು ತರಲು ಎಲ್ಲೋ ಹೋಗಿದ್ದ. ಅವಳು ರಸ್ತೆಯ ಬದಿಯಲ್ಲಿ ಒಂಟಿಯಾಗಿ ನಿಂತಿದ್ದಳು. ಹೈ ಹೀಲ್ಸ್ ಚಪ್ಪಲಿ, ಒದ್ದೆಯಾದ ಬಟ್ಟೆಯಲ್ಲಿ ಕಿರಿಕಿರಿ ಅನುಭವಿಸುತ್ತಾ ನಿಂತಿದ್ದಳು. ಅವಳು ಫೋನ್ ತೆಗೆದಳು, ಆದರೆ ನೆಟ್ವರ್ಕ್ ಮಾಯವಾಗಿತ್ತು. ಆ ರಸ್ತೆಯಲ್ಲಿ ಕ್ಯಾಬ್ಗಳ ಸಂಚಾರ ಸಹ ಇರಲಿಲ್ಲ. ಅವಳು ಒಂದು ಬಾಗಿಲು ಮುಚ್ಚಿದ್ದ ಅಂಗಡಿಯ ಚಾವಣಿಯ ಕೆಳಗೆ ನಿಂತಿದ್ದಳು. ಮಳೆ ಜೋರಾಗಿ ಸುರಿಯುತ್ತಿತ್ತು ಮತ್ತು ನಂತರ ಒಂದು ರಿಕ್ಷಾ ಅವಳ ಮುಂದೆ ನಿಂತಿತ್ತು. ಮೇಡಂ, ನಾನು ನಿಮ್ಮನ್ನು ಎಲ್ಲಿಯಾದರೂ ಬಿಡಬೇಕೇ? ಧ್ವನಿ ಮೃದುವಾಗಿತ್ತು, ಆದರೆ ನೇರವಾಗಿತ್ತು. ಶಾಲಿನಿ ತಲೆ ಎತ್ತಿ ನೋಡಿದಳು. ಹುಡುಗ ಸುಮಾರು 28 ವರ್ಷದವನಾಗಿದ್ದ. ನೀಲಿ ಶರ್ಟ್, ಸಣ್ಣದಾದ ಗಡ್ಡ ಮತ್ತು ಒದ್ದೆಯಾದ ಕೂದಲು. ಅವನ ಮುಖ ಚೆನ್ನಾಗಿ ಕಾಣುತ್ತಿತ್ತು. ಆದರೆ ಅವಳು ಶಾಲಿನಿ, ಶ್ರೀಮಂತ ತಂದೆಯ ಮಗಳು. ಅವಳು ತನ್ನ ಮೂಗನ್ನು ಬೆರಳಿನಿಂದ ಉಜ್ಜುತ್ತಾ, ಬೇಕಾಗಿಲ್ಲ, ನಾನು ಕ್ಯಾಬ್ ಬುಕ್ ಮಾಡುತ್ತೇನೆ ಎಂದಳು. ರಾಜ್ ಏನೂ ಹೇಳಲಿಲ್ಲ. ಕೇವಲ ತಲೆ ಅಲ್ಲಾಡಿಸಿ ಅಲ್ಲಿಂದ ಹೊರಡಲು ಅನುವಾದ. ಅಷ್ಟರಲ್ಲಿ ಒಂದು ಬೈಕು ಜೋರಾಗಿ ಆ ರಸ್ತೆಯಿಂದ ಹೊರಟಿತ್ತು. ಅದರ ಗಾಲಿಯ ರಭಸಕ್ಕೆ ರಸ್ತೆಯಲ್ಲಿ ನಿಂತ ಮಳೆಯ ನೀರು ಚಿಮ್ಮಿ ಶಾಲಿನಿಗೆ ಸಿಡಿಯಿತು. ಆಗ ಶಾಲಿನಿ ಪೂರ್ತಿಯಾಗಿ ಒದ್ದೆಯಾದಳು. ಅವಳು ಕಿರುಚುತ್ತಾ ಬಹುತೇಕ ಜಾರಿ ಬೀಳುತ್ತಾ ಬೀಳುತ್ತಾ ಸಂಭಾಳಿಸಿದಳು. ರಾಜ್ ಹಿಂದೆ ತಿರುಗಿ, ಇಲ್ಲಿ ಕುಳಿತುಕೊಳ್ಳಿ, ಕನಿಷ್ಠ ಮಳೆ ನಿಲ್ಲುವವರೆಗೂ ನಿಮ್ಮ ಬಟ್ಟೆ ಒಣಗುತ್ತವೆ ಅಂತ ಹೇಳಿದ. ಶಾಲಿನಿಗೆ ಸ್ವಲ್ಪ ಮುಜುಗರ ಅನಿಸಿತು. ಆದರೆ ಈಗ ಬೇರೆ ದಾರಿ ಇರಲಿಲ್ಲ. ಅಸಹಾಯಕತೆ ಅವಳ ದುರಹಂಕಾರವನ್ನು ಮುರಿಯಿತು. ಅವಳು ನಿಧಾನವಾಗಿ ರಿಕ್ಷಾ ಹತ್ತಿ ಕುಳಿತಳು. ರಾಜ್ ಮೌನವಾಗಿ ತನ್ನ ಆಟೋದ ಸೈಡ್ ಪರದೆಯನ್ನು ಎಳೆದುಕೊಂಡು ಮುಂದಿನ ಸೀಟಿನಲ್ಲಿ ಕುಳಿತನು. ಇಬ್ಬರ ನಡುವೆ ಮೌನವಿತ್ತು. ಇಬ್ಬರಿಗೂ ಮಳೆಯ ಸದ್ದು ಕೇಳಿಸುತ್ತಿತ್ತು. ಆದರೆ ಯಾರೂ ಒಂದು ಮಾತನ್ನು ಹೇಳಲಿಲ್ಲ. 2 ನಿಮಿಷಗಳು, ನಂತರ 5 ನಿಮಿಷ, ನಂತರ 10 ನಿಮಿಷ ಕಳೆಯಿತು. ಈ ಅಪರಿಚಿತ ವ್ಯಕ್ತಿ ನಿಜವಾಗಿಯೂ ನನಗೆ ಸಹಾಯ ಮಾಡಲು ಬಯಸುತ್ತಾನೋ ಅಥವಾ ಇದು ಒಂದು ತಂತ್ರವೋ ಎಂದು ಅವಳಿಗೆ ಖಚಿತವಿರಲಿಲ್ಲ. ಆದರೆ ರಾಜ್ ಅವಳನ್ನು ದಿಟ್ಟಿಸಿಯೂ ನೋಡಲಿಲ್ಲ.
ಅವಳನ್ನು ಮಾತನಾಡಿಸಲೂ ಇಲ್ಲ ಅಥವಾ ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಅಷ್ಟರಲ್ಲಿ ಒಂದು ಚಿಕ್ಕ ಮಗು ಒದ್ದೆಯಾಗಿ ಅವನ ರಿಕ್ಷಾದ ಬಳಿ ಬಂದು, ಅಣ್ಣ, ಅಮ್ಮ ಇದನ್ನು ನಿನಗೆ ಕೊಟ್ಟಳು ಅಂತ ಹೇಳಿತು. ರಾಜ್ ಸದ್ದಿಲ್ಲದೆ ಊಟದ ಡಬ್ಬಿಯನ್ನು ತೆಗೆದುಕೊಂಡು, ಹೋಗು, ನೀನು ಮನೆಗೆ ಹೋಗಿ ಊಟ ಮಾಡು ಎಂದನು. ಮಗು ಹೊರಟು ಹೋಯಿತು. ಆಗ ಶಾಲಿನಿಯು, ಈ ಮಗು ಯಾರು ಎಂದು ಕೇಳಿದಳು. ಅವನು ನನ್ನ ನೆರೆಯ ಮನೆಯ ಆಂಟಿಯ ಮಗ. ಅವಳಿಗೆ ಗಂಡ ಇಲ್ಲ. ಅವನು ಯಾವಾಗಲೂ ನನ್ನ ಮೇಲೆ ಅವಲಂಬಿತನಾಗಿದ್ದಾನೆ. ಆದ್ದರಿಂದ ನಾನು ಅವನಿಗೆ ಊಟ ಮಾಡಿಸುತ್ತೇನೆ ಅಂತ ಹೇಳಿದ. ಶಾಲಿನಿ ತನ್ನನ್ನು ತಾನೇ ದ್ವೇಷಿಸಿಕೊಳ್ಳಲು ಪ್ರಾರಂಭಿಸಿದಳು. ಇಲ್ಲಿಯವರೆಗೆ ಜನರನ್ನು ಅವರ ಸ್ಥಾನಮಾನದಿಂದ ಅಳೆಯುತ್ತಿದ್ದ ಅವಳ ಮುಂದೆ ಒಬ್ಬ ಇಂತಹ ವ್ಯಕ್ತಿ ನಿಂತಿದ್ದ. ಅವನ ಮುಂದೆ ಯಾವುದೇ ಕ್ಯಾಮೆರಾ ಇರಲಿಲ್ಲ. ಯಾವುದೇ ಅಪೇಕ್ಷೆ ಇಲ್ಲದೆ ಇತರರಿಗೆ ಸಹಾಯ ಮಾಡುತ್ತಿದ್ದನು. ಮಳೆ ಸ್ವಲ್ಪ ಕಡಿಮೆ ಆಯಿತು. ನೀವು ಬಯಸಿದರೆ ನಿಮ್ಮನ್ನು ಮನೆಗೆ ಬಿಡಲೆ ಅಂತ ಕೇಳಿದ. ಶಾಲಿನಿ ಮೌನವಾಗಿ ತಲೆಯಾಡಿಸಿದಳು. ರಿಕ್ಷಾ ಹೊರಟಿತು. ದಾರಿಯಲ್ಲಿ ಶಾಲಿನಿ ಒಂದೊಮ್ಮೆ ತನ್ನ ಅಜ್ಜಿಯ ಮನೆ ಇದ್ದ ರಸ್ತೆಯೇ ಇದೆಂದು ಗಮನಿಸಿದಳು. ಈಗ ಆ ಸ್ಥಳವನ್ನು ಒಬ್ಬ ಬಿಲ್ಡರ್ ಖರೀದಿಸಿದ್ದನು. ಸುಮಾರು 20 ನಿಮಿಷಗಳ ನಂತರ ಮಳೆ ಸಂಪೂರ್ಣವಾಗಿ ನಿಂತಿತು. ರಾಜ್ ಒಂದು ಸಣ್ಣ ಮನೆಯ ಮುಂದೆ ಆಟೋ ನಿಲ್ಲಿಸಿದ. ಇದೆಲ್ಲಿ ಕರೆದುಕೊಂಡು ಬಂದೆ ಅಂತ ಶಾಲಿನಿ ಕೇಳಿದಾಗ ರಾಜನು ಸ್ವಲ್ಪ ತಡವರಿಸುತ್ತಾ, ಮೇಡಮ್, ನಿಮ್ಮ ಫೋನ್ ಬಂದಾಗಿದೆ. ನೀವು ನೆನೆದಿದ್ದೀರಿ. ನಿಮ್ಮ ಬಳಿ ಗಾಡಿಯೂ ಇಲ್ಲ. ಸ್ವಲ್ಪ ಚಹಾ ಕುಡಿಯುವವರೆಗೆ ನಿಮ್ಮ ಬಟ್ಟೆಗಳು ಕೂಡ ಸ್ವಲ್ಪ ಒಣಗಿರುತ್ತವೆ ಅಂತ ಯೋಚಿಸಿದೆ. ನಂತರ ಹೋಗಬಹುದು ಅಂತ ಹೇಳಿದ. ಶಾಲಿನಿಗೆ ಸಿಟ್ಟು ಬಂದಿತು. ಆದರೆ ಅವಳ ಶರೀರ ಚಳಿಯಿಂದ ಕಂಪಿಸುತ್ತಿತ್ತು. ಆಯಾಸ, ಚಳಿ ಮತ್ತು ಒತ್ತಡ ಎಲ್ಲವೂ ಒಮ್ಮೆಲೆ ಅವಳನ್ನು ಕಾಡುತ್ತಿತ್ತು. ಅವಳು ಕೆಳಗಿಳಿದಳು ಮತ್ತು ಅದೇ ಸಮಯದಲ್ಲಿ ಅವಳ ಹೆಜ್ಜೆಗಳು ಮನೆಯ ಬಾಗಿಲಲ್ಲಿ ನಿಂತವು. ಹಳೆಯ ಮರದ ಬಾಗಿಲು. ಒಳಗಿನಿಂದ ಮಂದ ಬೆಳಕು ಬರುತ್ತಿತ್ತು. ರಾಜ್ ಬಾಗಿಲು ತೆರೆದು ಅವಳನ್ನ ಒಳಗೆ ಹೋಗಲು ಹೇಳಿದ. ಯಾವಾಗ ಅವಳು ಮನೆಯಲ್ಲಿ ಕಾಲಿಟ್ಟಳೋ ಆಗ ಎದುರಿನ ಗೋಡೆಯ ಮೇಲಿದ್ದ ಹಳೆಯ ಫೋಟೋದ ಮೇಲೆ ಅವಳ ದೃಷ್ಟಿ ಹೋಯಿತು. ಅವಳಿಗೆ ಒಮ್ಮೆಲೇ ತನ್ನ ಉಸಿರಾಟವೇ ನಿಂತಂತೆ ಭಾಸವಾಯಿತು. ಅವಳು ಮುಂದೆ ಹೋಗಿ ಆ ಫೋಟೋವನ್ನ ಗಮನವಿಟ್ಟು ನೋಡಿದಳು. ಅದು ಅವಳ ಬಾಲ್ಯದ ಫೋಟೋ ಆಗಿತ್ತು. ಅವಳ ತಾಯಿ ಮತ್ತು ಅವಳ ಹಿಂದೆ ನಿಂತಿರುವ ಒಬ್ಬ ವ್ಯಕ್ತಿ. ಬಹುಶಃ ಅವನು ಒಬ್ಬ ನೌಕರನಿರಬಹುದು. ಶಾಲಿನಿ ಒಂದು ಕ್ಷಣ ಸುಮ್ಮನೆ ನಿಂತು, ಆದರೆ ಈ ಚಿತ್ರ ಎಂದಿಗೂ ಮನೆಯಿಂದ ಹೊರಗೆ ಹೋಗಿರಲಿಲ್ಲ, ಇಲ್ಲಿಗೆ ಹೇಗೆ ಬಂತು ಅಂತ ಯೋಚಿಸಿದಳು. ಅವಳು ತಿರುಗಿ ರಾಜ್ ಕಡೆಗೆ ನೋಡಿದಳು. ರಾಜ್ ಮೌನವಾಗಿದ್ದನು. ಶಾಲಿನಿಯ ಕಣ್ಣುಗಳು ಕಂಪಿಸಿದವು ಮತ್ತು ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಕೊರೆಯುತ್ತಿತ್ತು. ನೀನ್ಯಾರು? ನಮ್ಮ ಮನೆಯ ಫೋಟೋ ಇಲ್ಲೇಕಿದೆ ಅಂತ ಕೇಳುವಾಗ ಫೋಟೋದ ಮುಂದೆ ನಿಂತಿದ್ದ ಶಾಲಿನಿಗೆ ಉಸಿರುಗಟ್ಟಿದಂತಾಗಿತ್ತು. ಅವಳ ನೆನಪುಗಳು ಹಳೆಯ ಬಾಗಿಲನ್ನು ತಾವಾಗಿಯೇ ತೆರೆಯುತ್ತಿರುವಂತೆ. ರಾಜ್ ಕೂಡ ಏನನ್ನೂ ಹೇಳುತ್ತಿರಲಿಲ್ಲ. ಅವನು ನಿಧಾನವಾಗಿ ಬಾಗಿಲು ಮುಚ್ಚಿ ಕೋಣೆಯ ಒಂದು ಮೂಲೆಯಲ್ಲಿ ನಿಂತನು. ಆ ಕ್ಷಣದಿಂದ ತನ್ನನ್ನು ತಾನು ದೂರವಾಗಬೇಕು ಅನ್ನುವ ಥರ.
ಈ ಫೋಟೋ ಇಲ್ಲೇಕಿದೆ ಅಂತ ಶಾಲಿನಿ ಶಾಂತ ಮತ್ತು ಕಂಪಿಸುವ ಧ್ವನಿಯಲ್ಲಿ ಮತ್ತೆ ಕೇಳಿದಳು. ರಾಜ್ ಅವಳ ಕಣ್ಣುಗಳನ್ನು ನೇರವಾಗಿ ನೋಡದೆ ಮೆಲ್ಲನೆ ಮಾತನಾಡುತ್ತಾ, ನಿಮ್ಮ ಮನೆಯಲ್ಲಿ ಯಾರೋ ಕೆಲಸ ಮಾಡುತ್ತಿದ್ದರು, ಬಹುಶಃ ಅದು ಅವರಿಂದ ಅಲ್ಲಿಂದ ಬಂದಿರಬಹುದು ಅಂತ ಹೇಳಿದನು. ಅವನು ಎರಡು ಕಪ್ ಚಹಾವನ್ನು ಇಟ್ಟನು, ಒಂದು ಅವಳ ಮುಂದೆ ಮತ್ತು ಇನ್ನೊಂದು ತನಗಾಗಿ. ನಂತರ ಸದ್ದಿಲ್ಲದೆ ಕೋಣೆಯಿಂದ ಹೊರಗೆ ನಡೆದನು. ಶಾಲಿನಿಯ ಬೆರಳುಗಳು ಕಪ್ನ ಹಿಡಿಕೆಯನ್ನು ಮುಟ್ಟಿದವು, ಆದರೆ ಅವಳ ಕಣ್ಣುಗಳು ಇನ್ನೂ ಆ ಚಿತ್ರದ ಮೇಲೆಯೇ ಇದ್ದವು. ತನ್ನ ಬಾಲ್ಯದಲ್ಲಿ ಒಬ್ಬ ಅಂಕಲ್ ಇದ್ದನೆಂದು ಅವಳು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದಳು. ಅವರು ಯಾವಾಗಲೂ ತನ್ನ ತಾಯಿಯ ಬೈಗುಳಗಳನ್ನು ಕೇಳುತ್ತಿದ್ದರು, ಆದರೆ ಇನ್ನೂ ಮೌನವಾಗಿ ತನಗಾಗಿ ಪೆನ್ಸಿಲ್ಗಳನ್ನು ತಂದು ಶಾಲೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಬಹುಶಃ ಅವರ ಹೆಸರು ದೇವದತ್ತ ಅಂತ ಇತ್ತು. ಅಚಾನಕ್ಕಾಗಿ ಅವರು ಎಲ್ಲಿಗೆ ಹೋದರು ಅಂತ ಗೊತ್ತಿಲ್ಲ ಎಂದು ಶಾಲಿನಿ ಯೋಚಿಸಿದಳು. ಅವಳು ಚಹಾ ಕುಡಿಯದೆ ಎದ್ದು ಹೊರಗೆ ಬಂದಳು. ಆದರೆ ರಾಜ್ ಎಲ್ಲೂ ಕಾಣಲಿಲ್ಲ. ಮಾರನೆಯ ದಿನ ಅವಳು ತನ್ನ ಆಫೀಸಿನಲ್ಲಿ ಇದ್ದಳು. ಶರ್ಮಾ ಬಿಲ್ಡರ್ಸ್ ಹೆಡ್ ಆಫೀಸ್ನಲ್ಲಿ ಅವಳ ತಂದೆ ಸಿದ್ಧ ಶರ್ಮಾ ಮೀಟಿಂಗ್ನಲ್ಲಿದ್ದರು. ಶಾಲಿನಿ ತನ್ನ ಚೇಂಬರ್ನಲ್ಲಿ ಒಂದು ಹಳೆಯ ಕಪಾಟನ್ನು ತೆರೆದಳು ಮತ್ತು ಕೆಲವು ಹಳೆಯ ಫೈಲ್ಸ್ಗಳನ್ನು ಹುಡುಕುತ್ತಿದ್ದಳು. ಹಾಗೂ ಏನೋ ಹುಡುಕುತ್ತಿರುವಾಗ ಅವಳ ಕಣ್ಣಿಗೆ ಧೂಳಿನ ಅಂಚುಗಳಿಂದ ಮಡಚಿದ ಹಳೆಯ ಕಂದು ಬಣ್ಣದ ಫೈಲನ್ನು ಕಂಡಳು. ಆ ಫೈಲ್ ಮೇಲೆ ಒಂದು ಹೆಸರನ್ನು ಬರೆಯಲಾಗಿತ್ತು. ದೇವದತ್ ಕುಮಾರ್, ಹಳೆಯ ಪಾರ್ಟ್ನರ್, ಅಂತ್ಯಗೊಂಡಿದೆ 1998 ಎಂದು ಬರೆಯಲಾಗಿತ್ತು. ಅವಳ ಕೈಗಳು ನಿಂತವು. ಅವಳು ಫೈಲನ್ನು ತಿರುವಿದಳು. ಒಳಗೆ ರಾಜನ ಹಳೆಯ ಫೋಟೋಗಳು ಮತ್ತು ದೇವದತ್ ಕುಮಾರ್ ಅವರ ಕೆಲವು ಕಾಗದಗಳಿದ್ದವು ಮತ್ತು ಕೆಳಭಾಗದಲ್ಲಿ ಮುಚ್ಚಿಹೋದ ಪ್ರಕರಣ, ವಂಚನೆ ಹಕ್ಕು ಎಂದು ಬರೆದಿರುವ ಲಕೋಟೆಯಿತ್ತು. ಒಳಗಿನ ಪೇಪರ್ನಲ್ಲಿ ದೇವದತ್ ಕುಮಾರ್ ಹಣ ಕದ್ದಿರುವ ಆರೋಪವಿತ್ತು ಮತ್ತು ಅದಕ್ಕಾಗಿ ಅವರನ್ನು ನೌಕರಿಯಿಂದ ವಜಾ ಮಾಡಲಾಗಿದೆ ಎಂದು ಬರೆಯಲಾಗಿತ್ತು. ಕೆಳಗೆ ಸಿದ್ಧ ಶರ್ಮಾ ಅವರ ಸಹಿ ಇತ್ತು. ಶಾಲಿನಿ ಒಂದು ಕ್ಷಣ ಅವಕಾದಳು. ದೇವದತ್ ಅಂಕಲ್ ಎಂದಿಗೂ ಸುಳ್ಳು ಹೇಳುತ್ತಿರಲಿಲ್ಲ. ಅವರು ತುಂಬ ಪ್ರಾಮಾಣಿಕರಾಗಿದ್ದರು. ಅವರು ಒಮ್ಮೆಯೂ ಕಣ್ಣಲ್ಲಿ ಕಣ್ಣಿಟ್ಟು ತಾವು ಹೇಳಬೇಕೆಂದಿರುವ ವಿಷಯವನ್ನು ಹೇಳುತ್ತಿರಲಿಲ್ಲ ಎಂದು ಅವಳು ನೆನಪಿಸಿಕೊಂಡಳು. ಇದು ನಿಜವೋ ಅಥವಾ ಅವರನ್ನು ದೂರವಿಡುವ ಒಂದು ಮಾರ್ಗವೋ ಅಂದುಕೊಂಡಳು. ಅವಳ ಬೆರಳುಗಳು ನಡುಗುತ್ತಿದ್ದವು. ಅವಳು ನೇರವಾಗಿ ನಿನ್ನೆ ರಾತ್ರಿ ಹೋಗಿದ್ದ ಆ ಹಳೆಯ ಮನೆಗೆ ಹೋದಳು. ಆದರೆ ಬಾಗಿಲು ಮುಚ್ಚಿತ್ತು, ಕೀಲಿ ಹಾಕಲಾಗಿತ್ತು. ರಾಜ್ ಬೆಳಗ್ಗೆಯಿಂದಲೇ ಎಲ್ಲೋ ಹೋಗಿದ್ದಾನೆ, ಯಾವಾಗ ಬರುತ್ತಾನೆ ಗೊತ್ತಿಲ್ಲ ಅಂತ ಪಕ್ಕದ ಮನೆಯವರಿಂದ ಅವಳಿಗೆ ತಿಳಿಯಿತು. ಅವಳು ದಿನಪೂರ್ತಿ ಆ ಮನೆಯ ಮುಂದೆಯೇ ಕುಳಿತಿದ್ದಳು. ಸಂಜೆ ಆಯಿತು, ಆದರೆ ರಾಜ್ ಬರಲಿಲ್ಲ. ಆ ರಾತ್ರಿ ಅವಳು ತನ್ನ ಹಾಸಿಗೆಯಲ್ಲೇನೋ ಮಲಗಿದ್ದಳು, ಆದರೆ ಅವಳ ಕಣ್ಣುಗಳು ಮುಚ್ಚಿರಲಿಲ್ಲ. ಅವಳು ತನ್ನ ಫೋನ್ ಎತ್ತಿಕೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಳು. ಸ್ನೇಹಿತರೊಂದಿಗೆ ಬೀಚ್ಗಳಲ್ಲಿನ ಫೋಟೋಗಳು ಮತ್ತು ದುಬಾರಿ ರೆಸ್ಟೋರೆಂಟ್ಗಳಲ್ಲಿನ ಫೋಟೋಗಳನ್ನು ನೋಡಿದಳು. ನಂತರ ಇದ್ದಕ್ಕಿದ್ದಂತೆ ಅವಳಿಗೆ ಎಲ್ಲವೂ ಅರ್ಥಹೀನವಾಗಿ ಕಾಣಲು ಪ್ರಾರಂಭಿಸಿತು. ಮುಂದಿನ 2 ದಿನಗಳವರೆಗೆ ಅವಳಿಗೆ ರಾಜ್ ಎಲ್ಲಿಯೂ ಸಿಗಲಿಲ್ಲ.
ಮೂರನೆಯ ದಿನ ಶಾಲಿನಿ ತನ್ನ ತಾಯಿಯೊಂದಿಗೆ ಒಂದು ಔಪಚಾರಿಕ ಸಭೆಗೆ ಒಂದು NGO ಕಚೇರಿಗೆ ಹೋದಳು ಮತ್ತು ಅಲ್ಲಿ ಗೋಡೆಯ ಮೇಲೆ ಒಂದು ಚೌಕಟ್ಟಿನ ಸಣ್ಣ ಚಿತ್ರವನ್ನು ನೋಡಿದಳು. ಅದರಲ್ಲಿ ಮೂರು ಜನ ನಿಂತಿದ್ದರು. ಒಂದು ಮಗುವಾಗಿದ್ದ ರಾಜ್, ಅವನ ತಾಯಿ ಮತ್ತು ಮಧ್ಯದಲ್ಲಿದ್ದ ದೇವದತ್ ಅಂಕಲ್ ನಿಂತಿದ್ದರು. ಆ ಫೋಟೋದ ಕೆಳಗೆ ಬಡ ಮಕ್ಕಳಿಗೆ ಶಾಲೆಗಳನ್ನು ಒದಗಿಸಬೇಕೆಂಬ ಕನಸನ್ನು ಹೊಂದಿದ್ದ ಶ್ರೀ ದೇವದತ್ ಕುಮಾರರಿಗೆ ಮೋಸವಾಯಿತು, ಆದರೆ ನಾವು ಅವರ ಕನಸುಗಳನ್ನು ಉಳಿಸಿದೆವು ಎಂದು ಬರೆಯಲಾಗಿತ್ತು. ಶಾಲಿನಿಯ ಪಾದಗಳು ಅಲ್ಲಿಯೇ ಹೆಪ್ಪುಗಟ್ಟಿದವು. ಈಗ ದೇವದತ್ ಅಂಕಲ್ ಅವರನ್ನು ಅಪರಾಧದಲ್ಲಿ ಸಿಲುಕಿಸಲಾಗಿದೆ ಎಂದು ಅವಳಿಗೆ ಸಂಪೂರ್ಣವಾಗಿ ಮನವರಿಕೆಯಾಯಿತು ಮತ್ತು ರಾಜ್ ಅವರದೇ ಮಗ ಅಂತ ತಿಳಿದುಕೊಂಡಳು. ತಾನು ಮಳೆಯಲ್ಲಿ ನೆನೆದು ನಡುಗುತ್ತಿರುವಾಗ ತನ್ನ ಆಟೋದಲ್ಲಿ ಸುರಕ್ಷಿತವಾಗಿ ಸುಮ್ಮನೆ ಕರೆದುಕೊಂಡು ಹೋಗಿದ್ದ ಆ ಮನುಷ್ಯ ಅವಳ ಶತ್ರುವಲ್ಲ ಅಂದುಕೊಂಡಳು. ಆದರೆ ಅವಳ ದೊಡ್ಡ ಪ್ರಶ್ನೆ ಏನೆಂದರೆ, ನನ್ನ ತಂದೆ ಅವನ ತಂದೆಗೆ ಹೀಗೆ ಮೋಸ ಮಾಡಿದ್ದರೂ ರಾಜ್ ಇನ್ನೂ ನನಗೆ ಏಕೆ ಸಹಾಯ ಮಾಡಿದನು ಅನ್ನುವುದಾಗಿತ್ತು. ನಂತರ ಶಾಲಿನಿ ನಿಧಾನವಾಗಿ ಏನೂ ಹೇಳದೆ, ಯಾರನ್ನು ಭೇಟಿಯಾಗದೆ ಕೋಣೆಯಿಂದ ಹೊರಬಂದಳು. ಆದರೆ ಅವಳ ಉಸಿರು ಈಗ ಉತ್ತರವನ್ನ ಬೇಡುತ್ತಿತ್ತು. ರಾಜ್, ನೀನು ಎಲ್ಲಿದ್ದೀಯಾ? 3 ವಾರಗಳು ಕಳೆದಿದ್ದವು. ಶಾಲಿನಿ ಎಲ್ಲೆಡೆ ಹುಡುಕುತ್ತಿದ್ದಳು. ಅದೇ ಬೀದಿಗಳು, ಅದೇ ಹಳೆಯ ಮನೆ, ಅವಳಿಗೆ ರಾಜ್ ಸಿಕ್ಕಿದ್ದ ಆ ರಿಕ್ಷಾ ಸ್ಟ್ಯಾಂಡ್. ಆದರೆ ಅವಳಿಗೆ ಅವನ ಯಾವುದೇ ಸುಳಿವು ಸಿಗಲಿಲ್ಲ. ಯಾವುದೇ ಫೋನ್ ಇರಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾ ಮತ್ತು ಯಾರಿಗೂ ತಿಳಿದಿರಲಿಲ್ಲ ಅವನು ಈ ಶಹರದಲ್ಲಿ ಇದ್ದಾನೋ ಇಲ್ಲವೋ ಅಂತ, ಅಥವಾ ಅವನಿಗೆ ಇನ್ನೂ ಇಲ್ಲಿ ಇರಲು ಇಷ್ಟವಿರಲಿಲ್ಲವೋ. ಒಂದು ಸಂಜೆ ಶಾಲಿನಿ ತನ್ನ ಕಾರಿನಲ್ಲಿ ಹೋಗುತ್ತಿದ್ದಾಗ ಅವಳ ಕಣ್ಣುಗಳು ಮಕ್ಕಳ ಕೆಸರಿನಲ್ಲಿ ಆಟವಾಡುತ್ತಿದ್ದ ಒಂದು ಸಣ್ಣ ಮೈದಾನದ ಮೇಲೆ ಬಿದ್ದವು ಮತ್ತು ದೂರದಿಂದ ಯಾರೋ ಪುಸ್ತಕವನ್ನು ಸರಿಯಾಗಿ ಹಿಡಿದುಕೊಳ್ಳಿ, ಹಾಗಲ್ಲ ಹೀಗೆ ಹಿಡಿಯಬೇಕು ಅನ್ನುವ ಧ್ವನಿ ಕೇಳಿಸಿತು. ಅವಳು ಕಾರನ್ನ ನಿಲ್ಲಿಸಿ ಹತ್ತಿರ ಹೋಗಿ ನೋಡಿದಳು. ಅಲ್ಲಿ ರಾಜ್ ಸಣ್ಣ ಚಾವಣಿಯ ಕೆಳಗೆ ಮುರಿದ ಸ್ಲೇಟ್ ಮೇಲೆ ಮಕ್ಕಳಿಗೆ ಪಾಠ ಮಾಡುತ್ತಿದ್ದ. ಅದೇ ನೀಲಿ ಶರ್ಟ್, ಅದೇ ಶಾಂತ ಮುಖ, ಅದೇ ಗಂಭೀರತೆ. ಅವನು ಶಾಲಿನಿಯನ್ನ ನೋಡಿದನು. ಆದರೆ ಅವನ ಮುಖದಲ್ಲಿ ಯಾವುದೇ ಆಶ್ಚರ್ಯವಿರಲಿಲ್ಲ, ಪ್ರಶ್ನೆ ಇರಲಿಲ್ಲ. ಕೇವಲ ಒಂದು ಲಘು ನೋಟ ಮತ್ತು ನಂತರ ಅವನು ಮಕ್ಕಳ ಕಡೆಗೆ ಗಮನ ಹರಿಸಿದನು. ಶಾಲಿನಿ ನಿಧಾನವಾಗಿ ಹತ್ತಿರ ಬಂದು ತಾನು ಕುಳಿತುಕೊಳ್ಳಲು ಹೇಳುವಂತೆ ಸನ್ನೆ ಮಾಡಿದಳು. ರಾಜ್ ಹೌದು, ಕುಳಿತುಕೋ ಅನ್ನುವ ರೀತಿ ತಲೆಯಾಡಿಸಿದನು. ಅವರಿಬ್ಬರು ಮುಖಾಮುಖಿ ಆಗಿದ್ದರು. ಆದರೆ ಇಬ್ಬರು ನೆಲದ ಕಡೆಗೆ ನೋಡುತ್ತಿದ್ದರು. ಸ್ವಲ್ಪ ಸಮಯದವರೆಗೆ ಯಾರೂ ಏನನ್ನೂ ಹೇಳಲಿಲ್ಲ. ನಂತರ ಶಾಲಿನಿ ತನ್ನ ಚೀಲದಿಂದ ಅದೇ ಫೈಲ್ನ ಹಳೆಯ ಲಕೋಟೆಯನ್ನ ಹೊರತೆಗೆದಳು. ಅದರಲ್ಲಿ ದೇವದತ್ತರ ನಿಜ ಅಡಗಿತ್ತು. ಅದನ್ನು ರಾಜ್ನ ಹತ್ತಿರ ಇಟ್ಟಳು. ನಾನು ಅದೇ ಮನೆಯಿಂದ ಬಂದಿದ್ದೇನೆ, ಅದಕ್ಕಾಗಿ ಇದನ್ನು ನಿಮಗೆ ಮರಳಿ ಕೊಡುವುದು ಅವಶ್ಯವಾಗಿತ್ತು ಅಂತ ಹೇಳಿದಳು. ರಾಜ್ ಅದನ್ನು ತೆರೆಯಲಿಲ್ಲ.
ಅವನು ಅದನ್ನು ನಿಧಾನವಾಗಿ ತನ್ನ ಬೆರಳುಗಳಿಂದ ಜೇಬಿನಲ್ಲಿ ಇಟ್ಟುಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡನು. ನಾನು ಸೇಡು ತೀರಿಸಿಕೊಳ್ಳಬೇಕೆಂದು ಯೋಚಿಸಿದ್ದೆ. ಒಂದು ದಿನ ನನ್ನ ತಂದೆ ಅನುಭವಿಸಿದ ನೋವನ್ನು ಅವರಿಗೆ ನೋವು ಕೊಟ್ಟವನ ಮಗಳು ಅನುಭವಿಸುವಂತೆ ಮಾಡುತ್ತೇನೆ ಎಂದು ನಾನು ಭಾವಿಸಿದ್ದೆ ಅಂತ ರಾಜ್ ಹೇಳಿದನು. ಶಾಲಿನಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಆದರೆ ಯಾವ ದಿನ ನೀನು ಮಳೆಯಲ್ಲಿ ನೆನೆದು ಏನೂ ಕೇಳದೆ ನನ್ನ ಆಟೋದಲ್ಲಿ ಕುಳಿತಿದ್ದೀಯೋ ಆ ದಿನ ನಾನು ನಿನ್ನ ಮುಗ್ಧತೆಯನ್ನ ನೋಡಿ ನನ್ನ ನಿರ್ಧಾರ ಬದಲಿಸಿಕೊಂಡೆ ಅಂತ ಹೇಳಿ ಅವನು ಸುಮ್ಮನಾದ. ನಂತರ ಮುಂದುವರೆದು, ಆದರೆ ನಿನ್ನ ತಂದೆ ಏನು ಮಾಡಿದ್ದರೋ ಅದು ತಪ್ಪೇ ಆಗಿತ್ತು. ಆದರೆ ಅದನ್ನು ನೀನು ಮಾಡಿರಲಿಲ್ಲ. ಅದಕ್ಕಾಗಿ ನಾನು ಕ್ಷಮಿಸಿಬಿಟ್ಟೆ. ತಪ್ಪೇ ಮಾಡದ ಬೇರೆಯವರನ್ನ ಶಿಕ್ಷಿಸುವ ಮೂಲಕ ನಾನು ಕೆಟ್ಟವನು ಎಂದು ಸಾಬೀತುಪಡಿಸಲು ಸಾಧ್ಯವಾಗಲಿಲ್ಲ. ಎಷ್ಟೇ ಆದರೂ ನಾನು ದೇವದತ್ತರ ಮಗ, ಕೆಟ್ಟದ್ದನ್ನು ಮಾಡಲು ಮನಸ್ಸು ಒಪ್ಪುವುದಿಲ್ಲ ಅಂತ ಹೇಳಿದ. ಶಾಲಿನಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅವಳು ಏನನ್ನೂ ಹೇಳಲಿಲ್ಲ. ಗದ್ದಲದ ನಡುವೆ ಅವಳು ಮಕ್ಕಳೊಂದಿಗೆ ಕೆಸರಿನಲ್ಲಿ ಕುಳಿತಿದ್ದಳು ಮತ್ತು ಮೊದಲ ಬಾರಿಗೆ ತುಂಬಾ ಶಾಂತನಾದ ರಾಜ್ ಎದ್ದು ನಿಂತು ಮಕ್ಕಳಿಗೆ, ಈಗ ಕ್ಲಾಸ್ ಮುಗಿದಿದೆ, ನಾವು ನಾಳೆ ಮತ್ತೆ ಭೇಟಿಯಾಗೋಣ ಅಂತ ಹೇಳಿದನು. ಮಕ್ಕಳು ಹೊರಟು ಹೋದರು. ಆದರೆ ಹಿಂದಿನಿಂದ ಏನೋ ಕೇಳಬೇಕೆಂದು ಶಾಲಿನಿ ಕೂಡ ಎದ್ದಳು. ಆದರೆ ರಾಜ್ ಹೊರಡಲು ಪ್ರಾರಂಭಿಸಿದ. ನಾವು ಎಂದಾದರೂ ಮತ್ತೊಮ್ಮೆ ಭೇಟಿ. ಅವಳ ಮಾತುಗಳನ್ನು ಅರ್ಧಕ್ಕೆ ನಿಲ್ಲಿಸಿದಳು. ರಾಜ್ ಹಿಂತಿರುಗಲಿಲ್ಲ ಮತ್ತು ನಾನು ಸಂಬಂಧ ಬೆಳೆಸಲು ಬಯಸುವುದಿಲ್ಲ ಮತ್ತು ನಾನು ಬೆಳೆಸಿದ್ದನ್ನು ಮುರಿಯಲು ಬಿಡುವುದಿಲ್ಲ ಅಂತ ಹೇಳಿ ಅವನು ಹೊರಟು ಹೋದನು. ವೇಗವಾಗಿ ಅಲ್ಲ, ಆದರೆ ದೃಢ ಹೆಜ್ಜೆಗಳೊಂದಿಗೆ. ಶಾಲಿನಿ ಅಲ್ಲೇ ನಿಂತಳು. ಯಾವುದೇ ವಿದಾಯವಿರಲಿಲ್ಲ, ಯಾವುದೇ ಭರವಸೆ ಇರಲಿಲ್ಲ. ತನ್ನ ನೋವಿನೊಂದಿಗೆ ಇತರರಿಗಾಗಿ ತನ್ನನ್ನು ತಾನು ಜೀವಂತವಾಗಿರಿಸಿಕೊಳ್ಳುವ ನಿಜವಾದ ವ್ಯಕ್ತಿ. ಸ್ನೇಹಿತರೆ, ಇದು ಇಂದಿನ ಕತೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.